ದರ್ಶನ್ ಅವ್ರ ಹತ್ರ ಹೋದೆ. ಪಾಪ ಎಲ್ಲೋ ಇಟ್ಟಿದ್ದನ್ನು ಪಾಪ ಕೊಟ್ಟರು. ನಾನು ಬೇರೆಯವ್ರ ಹತ್ರ ಹೋಗಿ ಕೇಳಿದ್ದೀನಿ, ಹ್ಞೂ ಅಂದವರು ಆಮೇಲೆ ಫೋನ್ ಅವಾಯ್ಡ್ ಮಾಡಿಬಿಟ್ರು. ಯಾರು ಯಾರೂ ಹೆಲ್ಪ್ ಮಾಡಲಿಲ್ಲ. ಬಹಳ ನೋವಾಯಿತು. ಆ ನೋವು ಸ್ವಲ್ಪ ದಿನ ಇತ್ತಷ್ಟೇ. ದರ್ಶನ್ ಅವರು ಹೆಲ್ಪ್ ಮಾಡಿದ್ರು. ಸ್ಟ್ರೈಟ್ ಫಾರ್ವರ್ಡ್ ಆ ಥರ ಇರಬೇಕು, ಸುದೀಪ್ ಅವ್ರ ಥರ ಇರಬೇಕು. ಇಲ್ಲಿ ಹೆಂಗೆ ಇಲ್ಲಿ ರಾಜಕೀಯ ಮಾಡಿ ನಮ್ಮ ಹಿರಿಯ ಕಲಾವಿದರಿಗೆ ಹೊಟ್ಟೆ ಮೇಲೆ ಹೊಡೆದು ಎಲ್ಲ ಕಾಮಿಡಿ ಕಲಾವಿದಗಳೆಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ. ಯಾಕೆ ಇಲ್ಲಿ ಕೊಡೋದು ಸಾಕಾಗ್ತಾ ಇಲ್ವಾ? ಫಾರ್ಮ್ ಹೌಸ್ಗಳು ಮಾಡ್ಕೊಂಡಿದ್ದಾರೆ, ಜಮೀನುಗಳು ಮಾಡ್ಕೊಂಡಿದ್ದಾರೆ. ನೀವು ಯಾಕೆ ಇಲ್ಲಿ ನಮ್ಮನ್ನು ಮೂಲೆ ಕೂರಿಸಿದ್ದೀರಿ? ಮಾರಮ್ಮ ಡಿಸ್ಕೋ ಇನ್ನೂ ಬೆಲ್ಲು ಹೊಡಿಲಿಲ್ವೇ?
ಸರ್, ಹಾಗೆ ನೀವು ಹೇಳ್ತಾ ಇದ್ರಿ ದರ್ಶನ್ ಸರ್ ಎಲ್ಲ ಹೆಲ್ಪ್ ಮಾಡಿದರು ಅಂತ. ಸೊ ಏನು ಯಾವ ಥರ ಏನೆಲ್ಲ ಮಾಡಿದರು ಅಥವಾ ಏನಾದರೂ ಒಂದು ಏನಾದ್ರು ಹೇಳೋಕ್ಕಾಗುತ್ತಾ ಅಂತ, ಅದು ಅವ್ರು ನಿಮ್ಮ ಜೊತೆಗಿದ್ದು ಒಡನಾಟದ ಬಗ್ಗೆ ಏನಾದರೂ?
ಕೆಲವು ಹೀರೋಗಳ ಹತ್ರ ಹೋಗಿ ಹೋಗಿ ಅಂತ ನನಗೆ ಭಾಳ ಆತ್ಮೀಯ ಮೀಡಿಯಾದವರು, media ಚಾನಲ್ನವರು, ಹೋಗಿ ಸರ್ ಅವ್ರನ್ನ ಭೇಟಿ ಮಾಡಿ, ಇವ್ರನ್ನ ಭೇಟಿ ಮಾಡಿ, ಹೋಗಿ ಎಷ್ಟು ಪಿಕ್ಚರ್ಗಳು ಮಾಡಿದ್ದೀರಾ? ಹೋದೆ, ಯಾರು ಯಾರೂ ಹೆಲ್ಪ್ ಮಾಡಲಿಲ್ಲ. ಬಹಳ ನೋವಾಯಿತು. ಹಾಂ, ದರ್ಶನ್ ಅವ್ರ ಹತ್ರ ಹೋದೆ, ಸೋಮವಾರ ಬನ್ನಿ ಅಂದರು. ನಾನು ಸ್ವಲ್ಪ ಜಾಸ್ತಿ ಕೇಳಿದ್ದೆ, ಆದರೆ ಆ ಟೈಮಲ್ಲಿ ಅವ್ರಿಗೂ ಕಷ್ಟ ಇತ್ತು, ಕಾಸಿರ್ಬೇಕಲ್ಲ.
ಹೌದು.
ಹಾಂ, ಸಡನ್ನಾಗಿ ಟೈಮ್ ಬೇಕು, ಬ್ಯಾಂಕಿಗೂ ಹೋಗಂಗಿಲ್ವಲ್ಲ. ಪಾಪ ಎಲ್ಲೋ ಇಟ್ಟಿದ್ದನ್ನು ಪಾಪ ಕೊಟ್ಟರು. ಅದು ಬಹಳ ನನಗೆ ಭಾಳ ಅನುಕೂಲ ಆಯಿತು ಆ ಟೈಮಲ್ಲಿ.
ಅವ್ರು ಮಾಡಿರೋಂಥ ಒಂದು ಸಣ್ಣದಾಗಿದ್ರು ಕೂಡ ಅದು ತುಂಬ ಹೆಲ್ಪ್ ಆಗುತ್ತೆ.
ನನ್ನ ಮಗನಿಗೆ ಅಡ್ಮಿಷನ್ ಕೇಳಿದ್ದು ನಾನು ಬೇರೆಯವ್ರ ಹತ್ರ ಹೋಗಿ ಕೇಳಿದ್ದೀನಿ, ಹಂಗೆ ಯಾವ್ದಾದ್ರು cinema ಗೆ ಡೇಟ್ ತಗೊಳ್ಳಿ, ಕೊಡಿ, ನನಗೆ ದುಡ್ಡು ಬೇಕು ಅಂದೆ. ಇಲ್ಲ ಅಂದರೆ ಹಂಗೇನಾದರೂ ಕೊಡಿ, ಪರವಾಗಿಲ್ಲ, cinema ಕೊಡಿಸಿ, ಇಲ್ಲ ಹಂಗೇನಾದರೂ ಕೊಡಿ ಅಂದೆ. ಹ್ಞೂ ಅಂದವರು ಆಮೇಲೆ ಫೋನ್ ಅವಾಯ್ಡ್ ಮಾಡಿಬಿಟ್ರು. ಆ ನೋವು ಸ್ವಲ್ಪ ದಿನ ಇತ್ತಷ್ಟೇ. ದರ್ಶನ್ ಅವರು ಹೆಲ್ಪ್ ಮಾಡಿದ್ರು. ಆಮೇಲೆ ಆ ನನ್ನ ಕಲಾ ಸರಸ್ವತಿ ನನ್ನ ಕೈ ಬಿಡಲಿಲ್ಲ. ರಾಜ್ಯೋತ್ಸವ ಕಾರ್ಯಕ್ರಮಗಳು, ಗಣಪತಿ ಕಾರ್ಯಕ್ರಮಗಳು, ಶಾಲಾ ಕಾಲೇಜುಗಳು, ತುಂಬ ಸ್ಕೂಲು ಕಾಲೇಜಿನವರು, ಅವ್ರ ಹತ್ರ ನಾವು ಕೇಳಬಾರ್ದು. ಆದರೆ ಅವರು ಡೊನೇಷನ್ ತಗೋತಾರಲ್ಲ ದೊಡ್ಡ ದೊಡ್ಡ ಕಾಲೇಜು ಸ್ಕೂಲ್ನವರು, ಅವ್ರ ಹತ್ರ ಕೇಳೋದ್ರಲ್ಲಿ ತಪ್ಪಿಲ್ಲ.
ನನ್ನ ಮಕ್ಕಳಿಗೆ ಓದಿಸ್ಬೇಕು, ಮಗನಿಗೆ ಓದಿಸ್ಬೇಕಲ್ಲ, ಹಾಂ, ಅಥವಾ ನನ್ನ ಮಗನಿಗೆ ಕೆಲಸ ಕೊಡಿಸ್ಬೇಕಾದ್ರೆ ಲಂಚ ಕೊಡಬೇಕಲ್ಲ, ಹಾಂ, ಸಂಸಾರ ನಡೆಸ್ಬೇಕಲ್ಲ. ಅದಕ್ಕೋಸ್ಕರ ನಾನು ಬಾಯಿ ಬಿಟ್ಟು ಕೇಳೋಕೆ ಹೋದೆ. ಕೇಳಿ ಕೇಳಿ ಅಂತ ತಳ್ಳಿದ್ರು ನನ್ನನ್ನು ನನ್ನ ಆತ್ಮೀಯ ಮೀಡಿಯಾ ಸ್ನೇಹಿತರು.
ಸರ್, ಹಾಗೆ ಇವಾಗ ಇಷ್ಟೆಲ್ಲ ಸರ್ ದಯವಿಟ್ಟು ಕಣ್ಣೀರು ಹಾಕ್ಬಿಡಿ ಸರ್. ಸೊ ಇಷ್ಟೆಲ್ಲ ನೀವು ಜೀವನದಲ್ಲೆಲ್ಲ ನೋಡ್ಕೊಂಡ್ ಬಂದಿದ್ದೀರಾ, ಏಳು ಬೀಳಾಗಿರ್ಬೋದು. ಸೊ ಬಟ್ ಆ ಟೈಮಲ್ಲಿ ನಿಮ್ಮ ಜೊತೆ ರೇಖಾ ದಾಸ್ ಮೇಡಮ್ ಅವ್ರ ಕಾಂಬಿನೇಷನ್ ತುಂಬ ಹೈಪ್ ಆಗಿತ್ತು, ದೊಡ್ಡಣ್ಣ ಸರ್ ಜೊತೆಗೂ ಒಳ್ಳೆ ಹೈಪ್ ಆಗಿತ್ತು. ಕೆಲವೊಂದಿಷ್ಟು ಆರ್ಟಿಸ್ಟ್ಗಳು ನೋಡಿದಾಗೆಲ್ಲ ಇವಾಗ ಅವರು ಈಗ ಸಂಕಷ್ಟದಲ್ಲಿದ್ದಾರೆ, ಕೆಲವೊಂದಿಷ್ಟು ನಿಮ್ಮ ಜೊತೆಗೆಲ್ಲ ಆ್ಯಕ್ಟ್ ಮಾಡಿದ್ರು. ಸೊ ಇವಾಗ ಹೊಸಬ್ರು ಸಿನಿಮಾಗಳು ಬರ್ತಾ ಇದ್ದಾವೆ, ಹೊಸಬ್ರಲ್ಲಿ ನಿಮ್ಗೆ ಚಾನ್ಸ್ ಸಿಕ್ಕರು ಕೂಡ 1 ನಿಮಿಷ 2 ನಿಮಿಷ ಪಾತ್ರಕ್ಕೆ ನೀವು ಒಪ್ಪೋಕೆ ನಿಮ್ಮ ಮನಸ್ಸು ಒಪ್ಪುತ್ತಾ? ಅದು ನಿಮಗೆ ನ್ಯಾಯ ಕೊಡಿಸೋ ಅಂತ ಒಂದು ಕ್ಯಾರೆಕ್ಟರ್ ಅಂತ ನಿಮಗೆ ಅನ್ಸುತ್ತಾ ಅಂತ ನಾನು ಕೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಅನ್ಸಲ್ಲ. ಯಾಕೆಂದರೆ 4-6 ದಿವಸ ಡೇಟ್ಗಳಿದ್ದರೆ ಒಂದು ತಿಂಗಳು ನಾವು ಸಂಸಾರ ನಡೆಸ್ಬೋದಪ್ಪ, 2 ತಿಂಗಳು ನಾವು ಸಂಸಾರ ನಡೆಸ್ಬೋದಪ್ಪ ಅನ್ನೋ ಒಂದು ಧೈರ್ಯ ಬರ್ತದೆ. ಹಾಂ, ಇಲ್ಲಿ ಹೆಂಗೆ ಇಲ್ಲಿ ರಾಜಕೀಯ ಮಾಡಿ ನಮ್ಮ ಹಿರಿಯ ಕಲಾವಿದರಿಗೆ ಹೊಟ್ಟೆ ಮೇಲೆ ಹೊಡೆದು ಇದು ಮಾಡಿದ್ರಲ್ಲ, ಅದಕ್ಕೋಸ್ಕರ ಉತ್ತರ karnataka ಕ್ಕೆ ಹೋಗಿದ್ದು ನಾನು.
ಓಕೆ.
ಜಾತ್ರೆಗಳು ಒಂದೊಂದು ತಿಂಗಳು ಜಾತ್ರೆ ಆಗೋದು, 15 ದಿವಸ, ಒಂದು ತಿಂಗಳು ಬಾದಾಮಿ ಜಾತ್ರೆ,
ಹ್ಮ್ ಹ್ಮ್
ನೀರ್ಮಾನ್ವಿ ಜಾತ್ರೆ, ಅಮರೇಶ್ವರ ಜಾತ್ರೆ,
ಹ್ಮ್ ಹ್ಮ್ ಹ್ಮ್
ಬೇಕಾದ ಸಿರ್ಸಿ ಜಾತ್ರೆ, ಅಲ್ಲೆಲ್ಲ ಟಿಕೆಟ್ ತಗೊಂಡು ನೋಡೋವಂಥ ಜನ ಲಾಠಿ ಚಾರ್ಜ್ ಆಗುತ್ತೆ, ಅಷ್ಟು ಕ್ರೌಡ್ ಇರ್ತದೆ. ಅದು ಒಂದೊಂದು ಎರಡೆರಡು ಕಂಪ್ನಿ ಅಲ್ಲ, 5-6 ಕಂಪ್ನಿ ಇತ್ತು. ಈಗ 10-15 ಕಂಪ್ನಿಗಳು ಬರುತ್ತೆ. ಈಗ ನೋಡಿ, ನಮ್ಮ ಕಾಮಿಡಿ ಕಿಲಾಡಿಗಳು ಎಲ್ಲ ಟಾಪ್ ಹೀರೋಗಳ ಜೊತೆನೂ ಮಾಡಿದರು, ಒಳ್ಳೆ ಕಲಾವಿದರು. ಅವರೆಲ್ಲ ಇಲ್ಲಿ ಏನು ಸಾಕಾಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಮತ್ತು ಹೊಸ ಹೊಸಬ್ರಿಗೆ ಅವಕಾಶಗಳು, ಹೊಸಬರಿಗೆ ಕಲಾವಿದರಿಗೆ ಅವಕಾಶಗಳು ಕೊಡ್ತಾ ಇದ್ದಾರೆ, ಅದು ಅನಿಸುತ್ತೆ.
ಹ್ಮ್ ಹ್ಮ್.
ನೋಡಿ, ಈಗ ಉತ್ತರ karnataka ನಾಟಕಗಳಿಗೆ ಹೋಗ್ತಾರೆ ಅವರು.
ಹೌದು, ಖಂಡಿತವಲ್ಲ. ಆಲ್ಮೋಸ್ಟ್ ಅವ್ರು ಇಲ್ಲೆಲ್ಲ ಇಲ್ಲಿರುವಂತ ಕಾಮಿಡಿ ಕಲಾವಿದರು ಎಷ್ಟು ಜನ.
ಹಾಂ, ಎಲ್ಲ ಕಾಮಿಡಿ ಕಿಲಾಡಿಗಳೆಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ.
ಹೌದು. ಹ್ಮ್
ಯಾಕೆ ಇಲ್ಲಿ ಕೊಡೋದು ಸಾಕಾಗ್ತಾ ಇಲ್ವಾ? ಸಾಕಾಗ್ತಾ ಇಲ್ಲ ಅವ್ರಿಗೂ ಅಲ್ವಾ?
ಹ್ಮ್ ಹ್ಮ್.
ಕನಸುಗಳು ಕಟ್ಕೊಂಡು ಬಂದಿರ್ತಾರೆ. ಆದರೆ ಮಧ್ಯದಲ್ಲಿ ಏನು ಬಂದ್ರಲ್ಲ ಅವರುಗಳಿವತ್ತು ತುಂಬ ಚೆನ್ನಾಗಿದ್ದಾರೆ. ಫಾರ್ಮ್ ಹೌಸ್ಗಳು ಮಾಡ್ಕೊಂಡಿದ್ದಾರೆ, ಜಮೀನುಗಳು ಮಾಡ್ಕೊಂಡಿದ್ದಾರೆ, ಅವರ ಹಣೆ ಬರ ಚೆನ್ನಾಗಿದೆ.
ಹೌದು, ಖಂಡಿತ
ಲಕ್ಷ್ಮೀ ದೇವತೆ ಅಲ್ಲಿ ಒಳ್ದು, ನಮ್ಮ ಕಲಾದೇವತೆ ಒಳ್ದಿದ್ದು, ಅವ್ರಿಗೆ ಕಲಾ ದೇವತೆ ಜೊತೆಗೆ ಲಕ್ಷ್ಮೀ ದೇವತೆನೂ ವರ ಕೊಟ್ಟರು.
ಸರ್. ಹಾಗೆ ಸೆಂಟ್ರ್ ಪೀರಿಯಡ್ ನೀವೇನು ಮಧ್ಯಮ ಅಂತ ಏನು ಹೇಳಿದ್ರಲ್ಲ, ಆ ಟೈಮಲ್ಲಿ ಕೂಡ ನೀವು ಸಫರ್ ಮಾಡೋ ಟೈಮಲ್ಲಿ ಸುದೀಪ್ ಸರ್ ಕಡೆಯಿಂದ ನಿಮಗೊಂದು ವೀರಮದಕರಿ cinema ಆಗುತ್ತೆ.
ಹಾಂ, ಹ್ಞೂ.
ಸೊ ಅದು ಹ್ಮ್
ಅದು ಸುದೀಪ್ ಅವರು ಒಂದು 4 ದಿವಸ ಟೈಮ್ ಕೇಳಿದ್ರು.
ಹೌದು, ಖಂಡಿತವಾಗ್ಲೂ.
ನಾನು ಯಾಕೆ ಅಂದರೆ ನೇರ ದಿಟ್ಟ ನಿರಂತರ ಅಂತ ನಾನು ಫಸ್ಟು.
ಹ್ಮ್ ಹ್ಮ್ ಹ್ಮ್
ಆದರೆ ಅದೆಲ್ಲ ಮಾತಾಡೋಕ್ಕೆ ಹೋಗಲಿಲ್ಲ. ನಮ್ಗೆ ಯಾವಾಗ ಹಿಂಗೆ ಹಿಂಗೆ ರಾಜಕೀಯ ಆಗ್ತಾಯಿತ್ತು, ಅಭಿಮಾನಿಗಳು ಕೇಳ್ತಾರೆ ಸಿಕ್ಕದವರೆಲ್ಲ, ಯಾಕೆ ಸರ್ ಇನ್ನೂ ಗಟ್ಟಿಯಾಗಿದ್ದಾರಲ್ಲ ನೀವು ಆ್ಯಕ್ಟ್ ಮಾಡ್ಬೋದಲ್ಲ.
ಹಾಂ ಹಾಂ
ತೆಲುಗಿನಲ್ಲಿ ನೋಡಿ, ತೆಲುಗಲ್ಲಿ ಹಿಂದಿಲಿ ತುಂಬ ವಯಸ್ಸಾದವರೆಲ್ಲ ಇದೆಲ್ಲ ಜೋತ್ ಬಿದ್ದಿರ್ತವೆ, ಅವ್ರಿಗೆಂಥ ಮಾರ್ಕೆಟು, ಅವ್ರು ಬಂದರೆ ಶಿಳ್ಳೆ ಹೊಡಿತಾರೆ.
ಹೌದು.
ಬ್ರಹ್ಮಾನಂದಮ್ ಅವರು, ಆಲಿ ಅವರು, ಇನ್ನೂ ಒಂದು ಇಬ್ಬರು ಮೂವರು ತೀರ್ಕೊಂಬಿಟ್ರು ಪಾಪ.
ಅದೇ ಕಾಶ್ಮೀರಿ ಫೈಲ್ಸಲ್ಲೆಲ್ಲ ಆ್ಯಕ್ಟ್ ಮಾಡಿದವರಾಗಿರ್ಬೋದು ಅವರು.
ಸುಮಾರು ಪಿಕ್ಚರು ನೋಡಿ ಅವರು ಫುಲ್ ಅವರು ಆಯಸ್ಸಿರೋವರೆಗೂ ಆ್ಯಕ್ಟ್ ಮಾಡಿದ್ರು. ಅಂಥ ದೊಡ್ಡ ಮಾರ್ಕೆಟು ಇತ್ತು ಅವ್ರು ಇರೋವರೆಗೂ.
ಹ್ಮ್ ಹ್ಮ್
ಬ್ರಹ್ಮಾನಂದಮ್ ಅವರು ಅವ್ರಿಗೆ ಹಾರ್ಟ್ ಆಪರೇಷನ್ ಏನೋ ಆಗಿದೆ ಅಂತ, ಇಲ್ಲಾಂದರೆ ಇವತ್ತಿಗೂ ಡಿಮ್ಯಾಂಡೇ ಅವರಿಗೆ ಅಲ್ವಾ?
ಹೌದು ಹೌದು.
ನೀವು ಯಾಕೆ ಇಲ್ಲಿ ನಮ್ಮನ್ನು ಮೂಲೆ ಕೂರಿಸಿದ್ದೀರಿ? ಹಾಂ, ಡೈರೆಕ್ಟಾಗಿ ಮಾತಾಡಿ, ಡೈರೆಕ್ಟಾಗಿ ನಮಗೆ ಫೋನ್ ಮಾಡೋಕ್ಕಾಗಲ್ವಾ? ವಿಷ್ಣು ಸಾರು ಅಣ್ಣವರು ನಮಗೆ ಫೋನ್ ಮಾಡಿ ಮಾತಾಡೋರು ಗೊತ್ತಾ? ರಾಘಣ್ಣನ ಕೇಳಿ ನೋಡಿ, ಅಣ್ಣವರು ನನಗೆ ಫೋನ್ ಮಾಡಿಸಿ ಮಾತಾಡಿದ್ದಾರೆ.
ಹಾಂ ಹಾಂ
ವಿಷ್ಣು ಸರ್ ಡೈರೆಕ್ಟಾಗಿ ಫೋನ್ ಮಾಡ್ತಾಯಿದ್ರು.
ಓಕೆ.
ಹಾಂ,
ಅಂದರೆ ವೀರ ಮದಕರಿಗೆ ನಿಮ್ಗೆ ತಗೊಳಕ್ಕೂ 4 ದಿನ ಟೈಮ್ ತಗೊಂಡ್ರು ಅಂತ.
ಟೈಮ್ ತಗೊಂಡ್ರು. ಆದರೆ ಅದು ಸಾಧು ಕೋಕಿಲ ಮಾಡಬೇಕಾಗಿತ್ತಂತೆ, ಕರೆಕ್ಟಾ?
ಕರೆಕ್ಟ್ ಸರ್, ಸಾಧು ಕೋಕಿಲ್ ಸರ್ ಮಾಡಬೇಕಾಗಿತ್ತಂತೆ.
ಅವರೇ ಡೈರೆಕ್ಷನ್ನು ಮಾಡಬೇಕಾಗಿತ್ತಂತೆ.
ಹ್ಮ್
ಪ್ರೊಡ್ಯೂಸರು ನನಗೆ ಬಂದು ಹೇಳದಂಥ ವಿಷಯ, ಮ್ಯಾನೇಜರ್ ಇಬ್ಬರು, ಈ ಥರ ನಾವು ಪಿಕ್ಚರ್ ಸ್ಟಾರ್ಟ್ ಮಾಡಬೇಕು, ಅವ್ರು ಫೋನ್ ತೆಗಿತಾ ಇಲ್ಲ, ಫೋನ್ ತೆಗಿತಾ ಇಲ್ಲ ಸಾಧು ಕೋಕಿಲ, ಅದಕ್ಕೋಸ್ಕರ ಅಣ್ಣ ನಾನು ನಿಮಗೆ ಸಜೆಸ್ಟ್ ಮಾಡಿದೆ ಅಂತ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ನನ್ನ ಆತ್ಮೀಯ ಸುರೇಶ್ ಅವರು, ಸುರೇಶ್ ರಾಜ್ ಅವರು, ನೀವೇ ಡೆನ್ನಿಸ್ ಅವ್ರಿಗೆ ಹಾಕಿ ಅಂತಂದರು.
ಹ್ಮ್ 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 ಓಕೆ.
ಅದಕ್ಕೆ ಸುದೀಪ್ ಅವ್ರು 4 ದಿನ ಟೈಮ್ ಕೇಳಿದ್ರಂತೆ. ಅವ್ರು ಸುದೀಪ್ ಅವ್ರು ನೇರವಾಗಿ ಹೇಳಿದ್ರು ನನ್ನ ಫಸ್ಟ್ ಡೇ, ಡೆನ್ನಿಸ್ ಅವರೇ, ನನ್ನ ಸಾಧು ನನ್ನ ಜೊತೆ ಮಾಡಬೇಕಾಗಿತ್ತು, ನನ್ನ ಸಾಧು ಕಾಂಬಿನೇಷನ್ ಹೆಂಗೆ ಬರುತ್ತೆ ನನ್ನ ಮೈಂಡಲ್ಲಿರ್ತದೆ.
ಹಾಂ ಹಾಂ
ಈಗ ನಿಮ್ಮ ಜೊತೇಲಿ ನಾನು ಫಸ್ಟ್ ಪಿಕ್ಚರ್ ಮಾಡಿದ್ದೀನಿ, ಯಾವುದು ತಾಯವ್ವ ನನ್ನ ಜೊತೇಲಿ ಅವ್ರ ಜೊತೇಲಿ ನಾನು ಮಾಡಿದ್ದು, ಅದು ಗೊತ್ತಿತ್ತು ಅವರಿಗೆ.
ಹ್ಮ್ ಹ್ಮ್
ಈ ಕೆಲವಾರು ಪಿಕ್ಚರ್, ಒಂದು 2 ಪಿಕ್ಚರಲ್ಲಿ ನಾನು ಮಾಡಿದ್ದೀನಿ, 2 3 ಆದರೆ. ಆದರೆ ಆ ಕಾಂಬಿನೇಷನು ನಿಮ್ಮ ಕಾಂಬಿನೇಷನ್ ಹೆಂಗೆ ನಾನು ಇದಾಗಬೇಕು, ಪ್ರಿಪೇರ್ ಆಗಬೇಕು, ಅದು ನನಗೆ ಯೋಚನೆ ಮಾಡೋಕ್ಕೆ 4 ದಿನ ಟೈಮ್ ಕೇಳಿದೆ. ಅದು ನನಗೆ ಭಾಳ ಖುಷಿ ಆಯಿತು.
ಓಕೆ.
ಸ್ಟ್ರೈಟ್ ಫಾರ್ವರ್ಡ್ ಆ ಥರ ಇರಬೇಕು,
ಹ್ಮ್
ಸುದೀಪ್ ಅವ್ರ ಥರ ಇರಬೇಕು ಹೇಳಿದ್ರು. ಆದರೆ ನಿಮ್ಮ ರಿಯಲ್ ವಾಯ್ಸ್ ಭಾಳ ಚೆನ್ನಾಗಿದೆ, ಆ ಕಾಮಿಡಿ ವಾಯ್ಸ್ ಎಲ್ರಿಗೂ ಗೊತ್ತಿದೆ, ರಿಯಲ್ ವಾಯ್ಸಲ್ಲಿ ನೀವು ಆ್ಯಕ್ಟ್ ಮಾಡಬೇಕು ಅಂದರು. ಆ್ಯಕ್ಟ್ ಮಾಡಿದೆ.
ಆ್ಯಕ್ಟ್ ಮಾಡಿದೆ.
ಹ್ಞೂ ಹ್ಞೂ
ಆ ಥರ ಕ್ಯಾರೆಕ್ಟರ್ಗಳನ್ನೇ ನೀವು ಮಾಡಬೇಕು ಅಂತೇಳಿ ಅಭಿಮಾನಿಗಳು ಇವತ್ತು ಕೂಡ ಇಷ್ಟಪಡ್ತಾ ಇದ್ದಾರೆ.
ಖಂಡಿತ.
ಯಾಕೆ ಮಾಡ್ತಾ ಇಲ್ಲ ನೀವು? ಆ ಥರ ಮಾಡ್ಬೋದಲ್ಲ.
ಸೊ ಇವಾಗ ನನ್ನ ಒಂದು ಧ್ವನಿ ಏನಂದರೆ ಸರ್, ಸೊ ನಿಮ್ಮ ಒಂದು ಹಿರಿಯ ಕಲಾವಿದರು ಈಗ ನಮ್ಮ ಒಂದು ಈಗ ಯಶ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಈ ಥರ ಒಂದು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನೀವು ಆ್ಯಕ್ಟ್ ಮಾಡಿದ್ರೆ ಅದಕ್ಕೊಂದಿನ ತೂಕ ಜಾಸ್ತಿ ಆಗುತ್ತೆ ಅಂತ ನನ್ನ ಒಂದು ಮಾತು ಸರ್.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಹಂಚ್ಕೊಂಡಿದ್ರೆ ಹಂಚ್ಕೋಬೋದು.
ಹ್ಞೂ ಈಗ ಯಾವುದೇ ಮಾರ್ಕೆಟ್ನಲ್ಲಿರೋ ಕಲಾವಿದರು ಇವತ್ತಿಗೇನು ಅವರು ಡೇಟ್ ಕೊಟ್ಟರೆ ಕರೆಕ್ಟಾಗಿ ತಗೋತಾರೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಕಲಾವಿದ್ರಿಗೇನು ಕೊರತೆ ಇಲ್ಲ. ಭಾಳಷ್ಟು ಜನ ಕಲಾವಿದ್ರಿಗೆ ಅವಕಾಶ ಬೇಕಾಗಿದೆ, ಪಾಪ ಅವ್ರಿಗೂ ಸಿಗಲಿ ಅವಕಾಶ ಅಲ್ವಾ?
ಹ್ಞೂ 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 ಹೌದು. ನೀವು ಆ ಟೈಮಲ್ಲಿ ಮಾರಮ್ಮನ್ ಡಿಸ್ಕೋ ಅನ್ನೋದು ಇವಾಗೂ ಈ ಕ್ಷಣಕ್ಕೂ ಅದು ಫೇಮಸ್ಸು.
ಹೌದು ಹೌದೌದು ಹೌದು ಹೌದು ಹೌದು
ಮಾರಮ್ಮನ್ ಡಿಸ್ಕೋ ಅಂತ ಸಾಂಗೇ ಬಂದ್ಬಿಟ್ಟಿದೆ. ಸೊ ಅದು ನೆನ್ಸ್ಕೊಂಡ್ರೆ ನಮ್ಗೆ ಇವಾಗ ಖುಷಿ. ಒಂದ್ಸಲ ಅದನ್ನ ಹೇಳೋಕ್ಕಾಗುತ್ತೆ <laughs> ನಮ್ಗೆ ಅದೇನೋ ಅದು ಕೇಳಬೇಕು ರಿಯಲ್.
ಹೇಳ್ತೀನಿ.
ಯಾಕಂದ್ರೆ ನಾವು ಚಿಕ್ಕವರಾಗಿದ್ದಾಗಿಂದ ಟಿವಿಯಲ್ಲಿ ನೋಡಿ ಇದು ಹೆಂಗೆ ಇದು ಅಂತ ಖುಷಿ ಆಗೋದು.
ಹಾಂ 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 ಹ್ಞೂ ಹ್ಞೂ
ನೀವು ರಿಯಲ್ ಎದುರುಗಡೆ ಸಿಕ್ಕಿದ್ರೆ ಖುಷಿ ಆಯಿತು. ಸೊ ಒಂದ್ಸಲ ನಾವು ಅದನ್ನ ಹಂಗೆ ಕೇಳ್ಬಿಡೋಣ ಅಂತ.
ಅದಾ
ಹಾಂ ಸರ್.
ಮಾರಮ್ಮ ಡಿಸ್ಕೋ ಇನ್ನೂ ಬೆಲ್ಲು ಹೊಡಿಲಿಲ್ವೇ?
<laughs> ಸೂಪರ್.